ಚೇತನ್ ಅವರೇ, ವೆಂಕಟರಮಣ ಅವರೇ, ಉಳಿದೆಲ್ಲ ಮುಖಂಡರೇ, ಕರ್ನಾಟಕ ರಾಜ್ಯ ಗುತ್ತಿಗೆ ಶುಶ್ರೂಷಾಧಿಕಾರಿಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳೇ, ತಮ್ಮ ಹೋರಾಟ ಬಹುದಿನಗಳ ಕಾಲದ್ದು. ಕೆಲವರು ಮಾತಾಡ್ತಾ ಹೇಳಿದ್ರು, ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ನಮ್ಮ ಹೋರಾಟ ಮುಂದುವರೆದಿತ್ತು, ಕೆಲವು ಕಾರಣಗಳಿಂದ ಮಾಡಲಿಲ್ಲ, ಇದನ್ನು ಮುಚ್ಚಿಟ್ಕೊಳ್ಳೋದೇನೋ ಬೇಕಾಗಿಲ್ಲ. ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಹೋರಾಟಕ್ಕೆ ಬೆಲೆ ಕೊಡಲೇಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ವೆಂಕಟರಮಣ ಅವರು ಹೇಳ್ತಾ ಒಂದು ಮಾತನ್ನು ಹೇಳಿದ್ರು, ಪ್ರಸ್ತಾಪ ಮಾಡಿದ್ರು. ಮೊನ್ನೆ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಸಚಿವರಾಗಿದ್ದ ಸುಧಾಕರ್ ಅವರು ನಾನು ಮಾಡೋದೇ ಇಲ್ಲ ಅಂತ ಹೇಳಿ ಹಠ ಮಾಡಿದ್ರು ಅಂತ. ಕಾರಣ ಏನು ಅಂತ ನನಗೂ ಗೊತ್ತಿಲ್ಲ, ಈಗ ನನ್ನ ಗಮನಕ್ಕೆ ಇದು ಬಂದಿದೆ. ನನಗೆ ಮಂಜುನಾಥ್ ರವರು ಬಂದ ತಕ್ಷಣ ಒಂದು ಮಾತನ್ನು ಹೇಳಿದ್ರು. ಡಾಕ್ಟರ್ ಅವರು ಜಯದೇವ ಹೃದ್ರೋಗ ಸಂಸ್ಥೆಯ ಅನ್ನ ದೊಡ್ಡದಾಗಿ ಕಟ್ಟಿದವರು. ಇವತ್ತೇನಾದ್ರೂ ಆ ಆಸ್ಪತ್ರೆಗೆ ಹೆಸರು ಬಂದಿದೆ ಅಂತಂದ್ರೆ ಈಗ ಜಯದೇವ ತೆಗಿಬೇಕು, ಮಂಜುನಾಥೇ ಇರಬೇಕಾಗಿ, ಯಾಕಂದ್ರೆ ಅಷ್ಟು ಕೊಡುಗೆ ಇದೆ. ಅವ್ರು ಹೇಳಿದ್ರು, ನನ್ನ ಕಾಲದಲ್ಲಿ ನಾನು ಸ್ಲ್ಯಾಬ್ನಾಗಿ ಮಾಡಿ ಸ್ಲ್ಯಾಬ್ಗಳನ್ನ ಮಾಡಿದ್ದೆ. 1ರಿಂದ 3 ವರ್ಷಕ್ಕೆ ಒಂದು ಸ್ಲ್ಯಾಬ್, 3ರಿಂದ 6 ವರ್ಷಕ್ಕೆ ಒಂದು ಸ್ಲ್ಯಾಬ್, ಹೀಗೆ ಸೀನಿಯಾರಿಟಿ ಪ್ರಕಾರ ಮಾಡಿದ್ದೆ. ಕೆಲವರು ಸೀನಿಯರ್ ಇರೋರು 36,000 ರೂಪಾಯಿ ಸಂಬಳ ಆ ಒಂದು ಆಸ್ಪತ್ರೆಯಲ್ಲಿ ತೆಗೆದುಕೊಳ್ತಾರೆ ಅಂತ. ಇದು ಯಾರಿಗೆ ಪಲ್ಸ್ ಗೊತ್ತಿರ್ತದಲ್ಲ ಅವರು ಮಾತ್ರ ಮಾಡಬಲ್ಲರು. ಅದಕ್ಕೆ ಇಂಥವ್ರು ಬರೀ ಪಾರ್ಲಿಮೆಂಟ್ ಸದಸ್ಯರು ಆಗೋದಲ್ಲ, ಇಂಥವರು ಸಚಿವರಾಗಬೇಕು. ಯಾಕೆಂದ್ರೆ ಅಂತವರು ಗೊತ್ತಿರ್ತದೆ.
ಬಟ್ ನನಗನ್ನಿಸ್ತಾರೆ ಅವ್ರು ಒಂದಿನ ಆಗ್ತಾರೆ, ಕೇಂದ್ರದಲ್ಲಿ ಆಗ್ತಾರೆ. ಆಗ್ಲೇ ನಿಜವಾದ ರೋಗಗಳಿಗೆ ನಿಜವಾದ ಔಷಧಿ ಕೊಡೋ ಡಾಕ್ಟರ್ ಬರ್ತಾರೆ. ನಗರ ನಿಮ್ಮ ಸಚಿವರು ಈಗಿರ್ತಕ್ಕಂಥ ಸಚಿವರು ಇದೇ ಕ್ಷೇತ್ರ. ಬಟ್ ಅವ್ರು ನಾನು ಕೇಳ್ಪಟ್ಟೆ ಅವ್ರ ಆರೋಗ್ಯ ಸರಿ ಇಲ್ಲ ಅಂತ. ಅವ್ರ ಆರೋಗ್ಯ ಸರಿ ಇದೆಯಾ? ಅಲ್ಲ, ಅವ್ರ ಆರೋಗ್ಯ ಸರಿ ಇದ್ದಿದ್ರೆ ಇಷ್ಟೊತ್ತಿಗೆ ಇಲ್ಲಿ ಬಂದೋಗಿರೋರು, ಅದಕ್ಕೆ ಕೇಳಿದೀನಿ. ಹೋಗ್ಲಿ, ಬೇಗ ಗುಣಮುಖರಾಗ್ಲಿ. ನೀವು ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಇಲ್ಲಿಗೆ ಬಂದಾಗ ನೀವೆಲ್ಲ ಸೇರ್ಕೊಂಡು ಒಂದು ಟ್ರೀಟ್ಮೆಂಟ್ ಕೊಟ್ಬಿಡಿ. ಬರ್ಬೋದು, ಬರ್ದೇ ಇರಕ್ ಆಗಲ್ಲ. ಇಲ್ಲಾಂದ್ರೆ ಹೆದರಿಕೆ ಇರ್ಬೇಕು ನಿಮ್ಮನ್ನ ನೋಡಿ. ಯಾಕಂದ್ರೆ ಹಿಂದೆ ಮಾತು ಕೊಟ್ಟು ಹೋಗಿದಾರಲ್ಲ, ಈಗ ಆ ಮಾತನ್ನು ಉಳಿಸ್ಕೊಳ್ಳೋದು ಈ ಸರ್ಕಾರ ಯಾವ ಮಾತನ್ನು ಉಳಿಸ್ಕೊಳ್ಳೋದಿಲ್ಲ. ಈಗ ಹೋರಾಟ ಎಲ್ಲಿ ತಗೊಂಡ್ರು? 25,000 ಕೋಟಿ ಅದರಲ್ಲೇ ಲೂಟಿ ಮಾಡ್ಬಿಟ್ರು. ಪಾಪ ಅವ್ರು ಹೇಳಿದ್ರು 52,000 ಕೋಟಿ ಗ್ಯಾರಂಟಿಗಳಿಗೆ ಇಟ್ಟಿದ್ದೀನಿ ಅಂತ ಆ ಕಡೆ ಹೇಳ್ತಾರೆ. 25,000 ಕೋಟಿ SCPT ಹಣನ ಈ ಕಡೆಯಿಂದ ನುಂಗ್ ಬಿಡ್ತಾರೆ. ಎಲ್ಲರಿಗೂ ಫ್ರೀ ಅಂತಾರೆ. ರಾಮಯ್ಯನಿಗೂ ಫ್ರೀ, ನನಗೂ ಫ್ರೀ, ಇವ್ರಿಗೂ ಫ್ರೀ ಅಂದಮೇಲೆ ಅದು ಜನರಲ್ ಅಲ್ವಾ? ಮತ್ತೆ SCPTSP ಹಣ ಯಾರ್ದು? ಅದು ದಲಿತ ಸಮುದಾಯ. ಅದನ್ನು ಮಾತ್ರ ಎತ್ತಿ ನೀವು ಅವ್ರಿಗೆ ಮಾತ್ರ ಕೊಡ್ಬೇಕು ಅಂತ ಕೊಡ್ತೀರಿ. ಹೇಳಿದ್ದು ನಾವು ತ್ಯಾಗ ಮಾಡ್ಬಿಡ್ತೇವೆ, ಒಂದ್ 5,000 ಕೋಟಿ ಇವ್ರಿಗೆ ಕೊಟ್ಟು ಬಿಡಿ ಅಂತ ಹೇಳಿದ್ರು ಅವರು. ಬಟ್ ಈ ಸರ್ಕಾರಕ್ಕೆ ಅಷ್ಟೊಂದು ದೊಡ್ಡತನ ಮನಸ್ಸು ಇದೆಯಾ? ಕೊಟ್ಟಿದ್ದನ್ನೇ ಕದಿಯುವಂತ ಅವರು ನಿಮಗೆ ಅಷ್ಟೊಂದು ತ್ಯಾಗ ಮಾಡ್ತಕ್ಕಂಥ ಬುದ್ಧಿ ಅವರಲ್ಲಿ ಇಲ್ಲ. ಬಹುಶಃ ಅವರು ಪಾಪದ ಕೊಡ ಸಂಪೂರ್ಣ ತುಂಬಿಟ್ಟಿದೆ. ಇವತ್ತ ನಾಳೆ, ನಾಳೆ ಇವತ್ತ, ಈ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಬಟ್ ನಾನು, ನನ್ನ ಸರ್ಕಾರ ಇಲ್ಲ. ನೀವ್ ಹೇಳಿದ ಕೆಲವು ಮಾತುಗಳು ಕೇಳಿದ್ದಕ್ಕೆ ನನಗನ್ನಿಸ್ತದೆ ನಾನು ಆಶ್ವಾಸನೆ ಕೊಡೋ ಸ್ಥಿತಿಯಲ್ಲಿ ನಾನೂ ಇಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ತೀನಿ, ನೀವೆಲ್ಲ ಹೋರಾಟಕ್ಕಿಳಿದಿದ್ದೀರಿ ನೋವಿನಿಂದ. ನಾನು ಬಂದಾಗ ನನ್ನನ್ನ ಸ್ವಾಗತ ಮಾಡಿದ್ದು ಕೂಡ ನೋವಿನಿಂದ ಅಂತ ಹೇಳಿದ್ದೀರಿ. ಈಗ ನಿಮ್ಮ ನೋವಿನಲ್ಲಿ ನನಗೂ ಪಾಲಿದೆ, ಆದ್ರಿಂದ ನಾನು ಆಶ್ವಾಸನೆ ಕೊಡೋದಿಲ್ಲ. ನಿಮ್ಮ ಹೋರಾಟದಲ್ಲಿ ನಾನು ಒಬ್ಬನು ಹೋರಾಟಗಾರನಾಗಿ ನಿಮ್ಮ ಜೊತೆಯಲ್ಲಿ ಇರ್ತೇನೆ.
3ನೇ ತಾರೀಕಿಂದ ಸದನ ಪ್ರಾರಂಭ ಆಗ್ತಾ ಇದೆ. ನಿಮ್ಮ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಈ ಸರ್ಕಾರದ ಗಮನ ಸೆಳೆಯುವ ಕೆಲಸವನ್ನು ಮಾಡ್ತೇನೆ. ನಿಮ್ಮ ಪರವಾಗಿ, ನಿಮ್ಮ ಸದಸ್ಯನಾಗಿ ನಾನು ಅಲ್ಲಿ ಹೋರಾಟ ಮಾಡ್ತೇನೆ. ಇದನ್ನು ಯಾವ ರೀತಿ ಮಾಡಬೇಕು? ನಿಮ್ಮ ಈ ಒಂದು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಕೇಳಿದಿರಿ. ಈ ವೇತನ ಹೇಗೆ ಏರಿಸಬೇಕು ಇದು ಸರ್ಕಾರಕ್ಕೆ ಗೊತ್ತು, ನನಗೆ ಗೊತ್ತಿಲ್ಲ, ಮಂಜುನಾಥ್ ಅವರು ಗೊತ್ತು. ನಾನು ಅವರ ಕಡೆಯಿಂದ ಸಂಪೂರ್ಣವಾಗಿ ಇದನ್ನು ತಿಳ್ಕೊಳ್ತೇನೆ, ಅವ್ರಿಗೆಲ್ಲ ಗೊತ್ತಿದೆ. ಇದರ ಪ್ರಕಾರ ಸರ್ಕಾರಕ್ಕೆ ಗಮನ ಸೆಳೆದು ಮುಖ್ಯಮಂತ್ರಿಗಳಿಗೂ ನಾನು ಮಾತಾಡ್ತೇನೆ, ಆರೋಗ್ಯ ಸಚಿವರು ಆರೋಗ್ಯ ಸರಿ ಹೋದ್ರೆ ಅವ್ರ ಹತ್ರ ಮಾತಾಡ್ತೀನಿ, ಇಲ್ಲ ಅಂತಂದ್ರೆ ಅವ್ರನ್ನ ಬಿಟ್ಟು ಬಿಡ್ತೇನೆ. ಅವರು ಆರೋಗ್ಯ ಸಚಿವರಾಗುವಂತ ಯೋಗ್ಯತೆ ಅವರಲ್ಲಿ ಇಲ್ಲ. ಅವರೇನು ಡಾಕ್ಟ್ರು ಅಲ್ಲ, ಡಾಕ್ಟರ್ ಓದಿಲ್ಲ ಅವರು. ಈ BBMP ಯಾವ್ದಾದ್ರೂ ತಗೊಂಡಿದ್ದಿದ್ರೆ ಸರಿ ಇತ್ತು ಸಚಿವ ಸ್ಥಾನ ಅವರು. ಯಾಕೆಂದ್ರೆ ನಾನು ನೋಡ್ತಾ ಇದ್ದೇನೆ, ಔಷಧಿ ಖರೀದಿ ಜನರಿಗೆ ಕೊಡ್ತಕ್ಕಂಥದ್ದು ದನಗಳಿಗೆ ಕೊಡೋದನ್ನು ಕೊಟ್ಬಿಟ್ಟಿದ್ದಾರೆ. ಅದರ ಬಗ್ಗೆನೂ ನಾನು ಹೋರಾಟ ಮಾಡಿದ್ದೇನೆ. ಕಳಪೆ ಔಷಧಿ ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸದನದಲ್ಲಿ ಹಾರಿಕೆ ಉತ್ತರ ಕೊಟ್ಟು ಸುಳ್ಳು ಹೇಳಿ ನಡೆದು ಬಿಡ್ತಾರೆ. ಈ ಕಾರಣದಿಂದ ಅವರು ಆರೋಗ್ಯ ಸಚಿವರಾಗ್ಲಿಕ್ಕೆ ಯೋಗ್ಯರ ಇಲ್ವಾ ನನಗೆ ಗೊತ್ತಿಲ್ಲ. ಇಷ್ಟೊತ್ತಿಗೆ ಅವರು ಬರಬೇಕಾಗಿತ್ತು. ಅವರ ಕ್ಷೇತ್ರ ಇದು. ರಾಜ್ಯದಿಂದ ಬಂದಿರತಕ್ಕಂಥ ಮೂಲೆ ಮೂಲೆಯಿಂದ ಹೆಣ್ಣು ಮಕ್ಕಳು ಬಂದಿದ್ದಾರೆ. ಇದು ನನ್ನ ಕ್ಷೇತ್ರ, ನನ್ನದೇ ಇಲಾಖೆ. ನಾಳೇನಾದ್ರೂ ಅಪಮಾನ ಆದ್ರೆ ನನಗಾಗತ್ತೆ ಅಂತ ತಿಳ್ಕೊಂಡು ಇಲ್ಲಿಗೆ ಬರಬೇಕಾಗಿತ್ತು. ನಿಮ್ಮ ಅಹವಾಲುಗಳನ್ನ ಅವ್ರಿಗೆ ಕೇಳಬೇಕಾಗಿತ್ತು. ಆದ್ರೆ ಪರಿಸ್ಥಿತಿ ಹಾಗಿಲ್ಲ. ಈಗ ನೀವು ಇನ್ನೆಷ್ಟು ದಿನ ಇಲ್ಲಿ ಕುಳಿತಿರ್ತಾರ ನನಗ್ ಗೊತ್ತಿಲ್ಲ. ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಕೂಡ ಬರಬೇಕಾಗಿತ್ತು. ಅವ್ರು ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ, ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿವೆ. ನಾನು 1 ಗಂಟೆ ಒಳಗೆ ಬರ್ಬೇಕಂತಿದ್ದೆ, ಅವ್ರನ್ನ ಕರ್ಕೊಂಡು ಬರ್ಬೇಕು ಅನ್ನೋ ಕಾರಣಕ್ಕೆ ನಾನು 3 ಗಂಟೆ ಅಂತ ಫಿಕ್ಸ್ ಮಾಡಿದೆ. ಬಹುಶಃ ಅವ್ರು ಇನ್ನೂ ತಡ ಆಗ್ತಾ ಇದೆ. ಆದ್ರಿಂದ ನೀವೇನಾದ್ರೂ ನಾಳೆನೂ ಇದ್ರೆ ನಾನು ಅವರನ್ನು ಕರ್ಕೊಂಡು ಬರ್ತೇನೆ. ಬಟ್ ಹಿಂದೆ ಆಗಿರೋದನ್ನ ಮರ್ತು ಬಿಡಿ, ನಮಗೆ ಗೊತ್ತಿಲ್ದಿದ್ದು. ನಮ್ಮ ಅಧ್ಯಕ್ಷರು, ನಾನು ಮತ್ತು ಇನ್ನೊಬ್ಬ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ತಳಮನೆಯಲ್ಲಿ ಮತ್ತು ಮಂಜುನಾಥ್ರವರು, ಅವರು ನಮ್ಮ ಪಕ್ಷದ ಮುಖಂಡರು. ನಾವೆಲ್ಲರೂ ಸೇರಿ ಇದಕ್ಕೆ ಒಂದು ಪರಿಹಾರವನ್ನ ಕಂಡುಹಿಡಿತಕ್ಕಂಥ ಕೆಲಸವನ್ನ ನಾವು ಮಾಡೇ ಮಾಡ್ತೇವೆ.
ನಿಮ್ಮ ಹೋರಾಟದಲ್ಲಿ ನಮ್ಮ ಪಾಲಿದೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಏನು ನೋಟಿಸ್ ಕೊಟ್ಟಿದ್ದಾರೆ ಇದನ್ನು ಬಿಡಿ, ಈ ನೋಟಿಸ್ ಏನು ಆಗೋದಿಲ್ಲ. ಅವ್ರು ಹೇಳಿದ್ದಾರೆ ಒಂದು ನೋಟಿಸ್ ನಲ್ಲಿ, ಕರ್ತವ್ಯಕ್ಕೆ ಗೈರು ಹಾಜರಾಗಿ ಅನಧಿಕೃತವಾಗಿ ಮುಷ್ಕರದಲ್ಲಿ ಪಾಲ್ಗೊಂಡಿರುವ ಶುಶ್ರೂಷಾಧಿಕಾರಿಗಳ ನೌಕರರಿಗೆ ನೋಟಿಸ್ ಜಾರಿ. ಇಲ್ಲಿ ಅನಧಿಕೃತ ಯಾವುದು? ಇದೇನೋ ಮಿಸ್ಟೇಕ್ ಆಗಿ ಹಾಕಿರ್ತಕ್ಕಂಥ ಪದವ. ಗೈರು ಹಾಜರಿ ಆಗಿದ್ದಾರೆ. ಯಾಕೆ ಅಂತಂದ್ರೆ ನೀವು ಅವ್ರಿಗೆ ಊಟ ಕೊಟ್ಟಿದ್ರೆ ಅವ್ರ ಹೊಟ್ಟೆ ತುಂಬಿದ್ರೆ ಇಲ್ಲಿಗೆ ಯಾಕೆ ಬರ್ತಾರೆ ಅವರು? ಸ್ಲೋಗನ್ ಹಾಕ್ತಿದ್ರಿ ನೀವು, ಮೇಲೆ ಬಿಳಿ ಬಟ್ಟೆ ನೋಡಿದ್ರ, ಇದಕ್ಕಾಗಿ ಅಲ್ಲಿ ಇಲ್ಲಿಗೆ ಬಂದಿರೋದು ಖಾಲಿ ಹೊಟ್ಟೆ ತುಂಬಿಸ್ಕೊಳ್ಬೇಕಂತಲ್ವಾ? ಆ ಕಾರಣದಿಂದ ಅದಕ್ಕೆ ಉತ್ತರ ಕೊಟ್ಬಿಟ್ರೆ ಸರ್ಕಾರ ಇವ್ರು ಇಲ್ಲಿ ಬರೋ ಕೆಲಸ ಇರೋದಿಲ್ಲ. ಇದು ಅನಧಿಕೃತ ಅಲ್ಲ, ಇಲ್ಲಿ ಎಲ್ಲರೂ ಸೇರಿರ್ತಕ್ಕಂತಹದ್ದು ಅಧಿಕೃತವೇ. ಆ ಕಾರಣದಿಂದ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಸಚಿವರು ಇವತ್ತೇ ಇಲ್ಲಿ ಬರಬೇಕು. ನಾನು ಆಗ್ರಹ ಪಡಿಸ್ತಾ ಇದ್ದೇನೆ, ನಿಮಗೇನಾದ್ರೂ ನಿಮ್ಮ ಅಧಿಕಾರದಲ್ಲಿ, ನಿಮ್ಮ ಸಚಿವ ಸ್ಥಾನದಲ್ಲಿ ನಿಮಗೆ ಗೌರವ ಇದ್ರೆ, ಈ ಆರೋಗ್ಯದ ಬಗ್ಗೆ ನಿಮಗೇನಾದ್ರೂ ಗಮನ ಗೌರವ ಇದ್ರೆ, ಇಷ್ಟೊಂದು ಸೇವೆ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳು ಬಂದು ಇಲ್ಲಿ ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ತಡಮಾಡದೆ ಬಂದು ಅವರ ಭಿನ್ನಹವನ್ನ ಆಲಿಸಬೇಕು. ನೀವೇನು ಮಾಡ್ತೀರೋ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು ಆಮೇಲೆ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ. ಆದ್ರೆ ತಕ್ಷಣ ಬಂದು ನೀವು ಅವರನ್ನು ಮಾತಾಡಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಮಾತುಗಳನ್ನು ಹೇಳ್ಬೇಕು. ಸುಳ್ಳು ಹೇಳದೆ ನೀವು ಯಾವುದೇ ಬದಲಾವಣೆಗಳನ್ನು ತರಬೇಕಾ, ನೀವೇನಾದ್ರೂ ಬಿಲ್ ಪಾಸ್ ಮಾಡ್ಬೇಕಾ, ನಾವು ಮಾಡಿಕೊಡ್ತೇವೆ. ಸದನದಲ್ಲಿ ನೀವು ಬಿಲ್ಲನ್ನು ಕೂಡ ಮೂವ್ ಮಾಡಿ, ಅದಕ್ಕೆ ನಮ್ಮ ಸಹಕಾರ ಕೊಡ್ತೇವೆ, ವಿರೋಧ ಪಕ್ಷದವರು ಕೂಡ ಅದನ್ನ ಮಾಡಿ ಇವರ ಪ್ರಶ್ನೆಗಳು ಏನಿದೆಯೋ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು. ಇವತ್ತೇ ತಕ್ಷಣ ಬಂದು ಇಲ್ಲಿ ಮುಖಂಡರುಗಳನ್ನ ಭೇಟಿ ಮಾಡಿ ನೀವು ಏನು ಹೇಳ್ಬೇಕಂತಿದ್ದೀರೋ ನಿಮ್ಮ ಅನಿಸಿಕೆಯನ್ನ ಇಷ್ಟು ಜನರ ಮುಂದೆ ಹೇಳಿ ಹೋಗ್ಬೇಕು ಅಂತ ಹೇಳಿ ನಾನು ಆಗ್ರಹ ಪಡಿಸ್ತೇನೆ. ಅಧ್ಯಕ್ಷರು ಅವರು ಬಿಡುವಾದ ತಕ್ಷಣ ನಾಳೆ ಅವರನ್ನು ಕರ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಇನ್ನು ಉಳಿದಂತೆ ಹಿರಿಯರ ಜೊತೆಯಲ್ಲಿ ಮಾತುಕತೆ ಮಾಡಿ ಸರ್ಕಾರದ ಗಮನ ಸೆಳೀತೇವೆ. ನಾನು ಮುಂದೆ ಕೂಡ ನಮ್ಮ ಸರ್ಕಾರ ಬಂದೇ ಬರುತ್ತೆ, ಕಾಂಗ್ರೆಸ್ ಇರೋದಿಲ್ಲ ತುಂಬಾ ದಿವಸ. ಆದ್ರೆ ನಾನು ಆಶ್ವಾಸನೆ ಕೊಡಲ್ಲ. ನಾನು.